ನಮಸ್ಕಾರ ಗೆಳೆಯರೇ, ಇಂದಿನ ಜಾಗತಿಕ ರಾಜಕೀಯದಲ್ಲಿ ಒಂದು ದೊಡ್ಡ ಬೆಳವಣಿಗೆ ಆಗಿದೆ. ಅದೇನೆಂದ್ರೆ, ಇತಿಹಾಸದಲ್ಲಿ ಭಾರತವನ್ನ ನಿರ್ಲಕ್ಷ್ಯ ಮಾಡಿದ ಯುರೋಪಿಯನ್ ದೇಶಗಳಿಗೆ ಈಗ ನಮ್ಮ ದೇಶದ ಶಕ್ತಿ ಮತ್ತು ಪ್ರಾಮುಖ್ಯತೆ ಸಂಪೂರ್ಣವಾಗಿ ಮನವರಿಕೆಯಾಗಿದೆ. ಗೆಳೆಯರೇ, ಈ ವಿಷಯವನ್ನ ಕೇಳಿದರೆ ನಿಮಗೂ ಕೂಡ ಆಶ್ಚರ್ಯವಾಗಬಹುದು. ಯಾಕಂದ್ರೆ ಪ್ರಸ್ತುತ ಈ ಯುರೋಪ್ ತನ್ನ ಅತ್ಯಂತ ದುರ್ಬಲ ಪರಿಸ್ಥಿತಿಯಲ್ಲಿದೆ ಹಾಗೂ ನಮ್ಮ ಭಾರತ ತನ್ನ ದಕ್ಷ ನೀತಿಗಳಿಂದಾಗಿ ತುಂಬಾ ಬಲಿಷ್ಠವಾಗಿದೆ. ವಿಶೇಷವಾಗಿ ಯುರೋಪಿಯನ್ ಯೂನಿಯನ್ನಲ್ಲಿ ಈಗ ರಾಜಕೀಯದ ಪ್ರತ್ಯೇಕತೆಯ ಅಪಾಯ ಎದುರಾಗಿದೆ. ಹಾಗೂ ಎಲ್ಲಾ ಬೆಳವಣಿಗೆಗಳಿಗೆ ಕಾರಣಕರ್ತರು ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್. ಹೌದು, ಈ ಟ್ರಂಪ್ ಫಿನ್ಲ್ಯಾಂಡ್ ಅಧ್ಯಕ್ಷರೊಂದಿಗಿನ ಭೇಟಿಯ ವೇಳೆ ನೀಡಿದ ಒಂದು ಹೇಳಿಕೆಯಿಂದಾಗಿ ಯುರೋಪ್ ಒಳಗೆ ಒಂದು ಹೊಸ ರಾಜಕೀಯ ಜಗಳ ಶುರುವಾಗಿದೆ. ಹಾಗಾದ್ರೆ ಏನಿದು ಜಗಳ? ಈ ಬೆಳವಣಿಗೆಯಿಂದ ಭಾರತಕ್ಕೆ ಲಾಭವಾಗುತ್ತಿದೆ? ಯುರೋಪ್ ಯಾಕೆ ಭಾರತವನ್ನ ಸೇಫ್ ಗಾರ್ಡ್ ಅಂತ ನೋಡ್ತಾ ಇದೆ? ಗೆಳೆಯರೆ, ಈ ಎಲ್ಲಾ ಕುತೂಹಲಕಾರಿ ವಿಷಯಗಳನ್ನ ಇವತ್ತಿನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಅದಕ್ಕಾಗಿ ಇಂಟ್ರೆಸ್ಟಿಂಗ್ ವಿಡಿಯೋವನ್ನ ಕೊನೆವರೆಗೂ ನೋಡಿ ಹಾಗೂ ವಿಡಿಯೋವನ್ನ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನ ಮರೆಯದಿರಿ. ಸೊ ಗೆಳೆಯರೆ, ಯುರೋಪಿಯನ್ನ ಯಾವೆಲ್ಲ ದೇಶಗಳು ಇತಿಹಾಸದಲ್ಲಿ ಭಾರತವನ್ನ ನಿರ್ಲಕ್ಷ್ಯ ಮಾಡಿದಾವೋ ಅವರಿಗೆಲ್ಲ ಈಗ ಭಾರತದ ಶಕ್ತಿ ಏನು ಮತ್ತು ಭಾರತದ ಮಹತ್ವ ಎಷ್ಟಿದೆ ಅನ್ನೋದು ಸರಿಯಾಗಿ ಅರ್ಥವಾಗಿದೆ. ಗೆಳೆಯರೆ, ಇದನ್ನ ಕೇಳಿ ನಿಮಗೂ ಆಶ್ಚರ್ಯವಾಗಬಹುದು. ಯಾಕಂದ್ರೆ ಪ್ರಸ್ತುತ ಈ ಯುರೋಪ್ ಅತ್ಯಂತ ದುರ್ಬಲ ಪರಿಸ್ಥಿತಿಯಲ್ಲಿದ್ದು ಭಾರತ ತನ್ನ ದಕ್ಷ ನೀತಿಗಳ ಕಾರಣದಿಂದಾಗಿ ತುಂಬಾ ಬಲಿಷ್ಠವಾಗಿದೆ. ಹಾಗೂ ಇದು ನಿಮಗೆ ಗೊತ್ತಿರಲಿ, ಈ ಸಮಯದಲ್ಲಿ ಯುರೋಪಿಯನ್ ಯೂನಿಯನ್ನಲ್ಲಿ ರಾಜಕೀಯ ಪ್ರತ್ಯೇಕತೆಯ ಅಪಾಯ ಎದುರಾಗಿದೆ. ಹಾಗೂ ಎಲ್ಲದಕ್ಕೂ ಈ ಟ್ರಂಪ್ ಅವರ ಆಗಮನದ ನಂತರದ ಬೆಳವಣಿಗೆಗಳೇ ಕಾರಣ. ಸೊ ವಿಷಯ ಏನಪ್ಪಾ ಅಂದ್ರೆ, ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಫಿನ್ಲ್ಯಾಂಡ್ನ ಅಧ್ಯಕ್ಷರ ಜೊತೆಗಿನ ಭೇಟಿಯ ಸಮಯದಲ್ಲಿ ಒಂದು ಹೇಳಿಕೆಯನ್ನ ನೀಡಿದ್ರು. ಹಾಗೂ ಈ ಹೇಳಿಕೆಯ ನಂತರವೇ ಯುರೋಪ್ನ ಒಳಗೆ ಒಂದು ವಿಭಿನ್ನ ರೀತಿಯ ಜಗಳ ಶುರುವಾಗಿದೆ. ಯಾಕಂದ್ರೆ ಇಲ್ಲಿ ಅಮೆರಿಕದ ಅಧ್ಯಕ್ಷ ಟ್ರಂಪ್ ಸ್ಪೇನ್ ದೇಶವನ್ನ ನ್ಯಾಟೋ ಸದಸ್ಯತ್ವದಿಂದ ಹೊರಹಾಕಬೇಕು ಅಂತ ಹೇಳಿದ್ರು. ಹಾಗೂ ಟ್ರಂಪ್ ಅವರ ಈ ಹೇಳಿಕೆಯ ನಂತರ ತಕ್ಷಣವೇ ನ್ಯಾಟೋ ಒಕ್ಕೂಟದಲ್ಲಿ ಹೊಸದೊಂದು ಸಂಘರ್ಷಕ್ಕೆ ನಾಂದಿ ಹಾಡಿದಂತಾಗಿದೆ. ಈಗ ಪ್ರಶ್ನೆ ಏನಂದ್ರೆ, ಟ್ರಂಪ್ ಅವರು ಸ್ಪೇನ್ ಅನ್ನ ನ್ಯಾಟೋದಿಂದ ಹೊರಹಾಕುವ ಮಾತನ್ನ ಯಾಕೆ ಹೇಳಿದ್ರು? ಸೊ ಗೆಳೆಯರೆ, ಈ ವಿಷಯವನ್ನ ಅರ್ಥ ಮಾಡಿಕೊಳ್ಳುವುದಕ್ಕಾಗಿ ನಾವು ಸ್ವಲ್ಪ ಹಿಂದೆ ಹೋಗ್ಬೇಕು. ಈ ಟ್ರಂಪ್ ಅವರು ವೈಟ್ ಹೌಸ್ ಅಲ್ಲಿ ಇದ್ದಾಗ ಯುರೋಪಿಯನ್ ದೇಶಗಳಿಗೆ ಅವರು ಒಂದು ವಿಷಯವನ್ನ ಸ್ಪಷ್ಟವಾಗಿ ಹೇಳಿದ್ರು. ಅದು ಏನಂದ್ರೆ, ಯುರೋಪ್ ತನ್ನ ಸ್ವಂತ ರಕ್ಷಣೆಗಾಗಿ ರಕ್ಷಣಾ ವೆಚ್ಚವನ್ನ ಹೆಚ್ಚಿಸಬೇಕು ಅಂತ. ಹಾಗೂ ಇದರ ನಂತರ ನ್ಯಾಟೋದ ಸದಸ್ಯ ರಾಷ್ಟ್ರಗಳು ಜೂನ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಈ ವಿಷಯಕ್ಕೆ ಒಪ್ಪಿಗೆಯನ್ನು ಕೂಡ ನೀಡಿದವು. ಅಂದ್ರೆ ಅವರು ತಮ್ಮ ಜಿ ಡಿ ಪಿಯ ಐದು ಪರ್ಸೆಂಟ್ ರಷ್ಟನ್ನ ರಕ್ಷಣಾ ಬಜೆಟ್ಗಾಗಿ ಖರ್ಚು ಮಾಡುವುದಕ್ಕಾಗಿ ಸಮ್ಮತಿಸಿದ್ರು. ಆದ್ರೆ ಗೆಳೆಯರೇ, ಇಲ್ಲಿ ಸ್ಪೇನ್ ದೇಶವು ತಾವು ರಕ್ಷಣಾ ಬಜೆಟ್ಗೆ ಜಿ ಡಿ ಪಿಯ ಐದು ಪರ್ಸೆಂಟ್ ರಷ್ಟನ್ನ ಖರ್ಚು ಮಾಡುವುದಿಲ್ಲ ಅಂತ ಹೇಳಿತ್ತು. ಹಾಗೆ ನೋಡೋದಾದ್ರೆ ಸ್ಪೇನ್ ಅಷ್ಟೇ ಅಲ್ಲದೆ ನ್ಯಾಟೋದಲ್ಲಿರುವ ಯುರೋಪಿಯನ್ನ ಅನೇಕ ದೇಶಗಳ ಆರ್ಥಿಕ ಸ್ಥಿತಿ ಈಗ ಐದು ಪರ್ಸೆಂಟ್ ರಕ್ಷಣಾ ಬಜೆಟ್ಗೆ ಖರ್ಚು ಮಾಡುವ ಮಟ್ಟದಲ್ಲಿಲ್ಲ.
ಹಾಗೂ ಸ್ಪೇನ್ ಮತ್ತೊಮ್ಮೆ ಸ್ಪಷ್ಟವಾಗಿ ನಾವು ಜಿ ಡಿ ಪಿಯ ಐದು ಪರ್ಸೆಂಟ್ ಅನ್ನ ರಕ್ಷಣಾ ಬಜೆಟ್ಗೆ ಖರ್ಚು ಮಾಡಲು ಸಾಧ್ಯವಿಲ್ಲ ಅನ್ನೋದನ್ನ ಹೇಳಿತ್ತು. ಹಾಗೂ ಸ್ಪೇನ್ ನ್ಯಾಟೋ ಒಕ್ಕೂಟದ ಈ ಪ್ರಯತ್ನಗಳನ್ನ ಪಾಲಿಸಲಿಲ್ಲ. ಹಾಗೂ ಇದಾದ ನಂತರನೇ ಟ್ರಂಪ್ ಅವರು ಫಿನ್ಲ್ಯಾಂಡ್ನ ಅಧ್ಯಕ್ಷರ ಮುಂದೆ ಬಹಿರಂಗವಾಗಿ ನ್ಯಾಟೋ ಸದಸ್ಯ ರಾಷ್ಟ್ರಗಳು ಸ್ಪೇನ್ನ ಸದಸ್ಯತ್ವದ ಬಗ್ಗೆ ಪುನರ್ವಿಮರ್ಶೆ ಮಾಡಬೇಕು ಮತ್ತು ಇಂಥ ದೇಶಗಳಿಗೆ ಅಮೆರಿಕವು ಟ್ಯಾರಿಫ್ ಅನ್ನು ವಿಧಿಸಿ ಆರ್ಥಿಕ ಶಿಕ್ಷೆ ನೀಡ್ತದೆ ಅನ್ನೋ ಹೇಳಿಕೆ ನೀಡಿದರು. ಹಾಗೂ ಟ್ರಂಪ್ ಅವರ ಈ ರೀತಿಯ ಹೇಳಿಕೆ ನಂತರ ಈ ಯುರೋಪಿಯನ್ ದೇಶಗಳ ಪರಿಸ್ಥಿತಿ ಹದಗೆಟ್ಟಿದೆ. ಅದೇ ಸಮಯದಲ್ಲಿ ಈಗ ಟ್ರಂಪ್ ಅವರ ಈ ಹೇಳಿಕೆಯಿಂದಾಗಿ ಯುರೋಪ್ನ ಅನೇಕ ದೇಶಗಳು ಆರ್ಥಿಕ ಮತ್ತು ತಾಂತ್ರಿಕ ವಿಷಯಗಳಲ್ಲಿ ಅಮೆರಿಕಾದ ಬದಲಿಗೆ ಭಾರತಕ್ಕೆ ಹೆಚ್ಚಿನ ಮಹತ್ವ ನೀಡುವ ಬಗ್ಗೆ ಮಾತನಾಡುತ್ತಿದ್ದಾರೆ. ಗೆಳೆಯರೆ, ಈಗ ಈ ಯುರೋಪಿಯನ್ ದೇಶಗಳು ಏನ್ ಹೇಳ್ತಾ ಇವೆ ಅಂದ್ರೆ, ಟ್ರಂಪ್ ತಮ್ಮ ಪ್ರತಿಯೊಂದು ಮಾತನ್ನು ಒಪ್ಪಿಸಲು ಪ್ರತಿ ಬಾರಿಯೂ ವ್ಯಾಪಾರದ ಬೆದರಿಕೆ ಹಾಕ್ತಾರೆ. ಆದರೆ ತಮ್ಮ ಸ್ನೇಹಿತರಿಗೆ ಅಥವಾ ಪಾಲುದಾರರಿಗೆ ಇಂತಹ ಬೆದರಿಕೆ ಹಾಕುವುದು ಸರಿಯಾದ ರಾಜತಾಂತ್ರಿಕ ನೀತಿಯೂ ಅಲ್ಲ, ಸರಿಯಾದ ಕ್ರಮವೂ ಅಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗೂ ಈಗ ಯುರೋಪಿಯನ್ ಯೂನಿಯನ್ನ ಅನೇಕ ಸದಸ್ಯ ರಾಷ್ಟ್ರಗಳು ಭಾರತವನ್ನ ಒಂದು ಸುರಕ್ಷಾ ಕವಚದಂತೆ ನೋಡಬೇಕು ಅಂತ ಒಪ್ಪಿಕೊಂಡಿವೆ. ಅಂದ್ರೆ ಈಗ ಯುರೋಪ್ಗೆ ಕೂಡ ಅಮೆರಿಕಾದ ನೀತಿಗಳ ಮೇಲೆ ವಿಶ್ವಾಸ ಉಳಿದಿಲ್ಲ. ಅವರೀಗ ಕೇವಲ ಅಮೆರಿಕಾದ ಮೇಲೆ ಅವಲಂಬಿತರಾಗಿ ತಮ್ಮ ಆರ್ಥಿಕತೆಯನ್ನ ಬಿಡಬಾರದು, ಬದಲಿಗೆ ಭಾರತ ಕೂಡ ಒಂದು ಪ್ರಭಾವಶಾಲಿ ಮತ್ತು ಗಣನೀಯ ದೇಶವಾಗಿದೆ ಅಂತ ಮನಗಂಡಿದ್ದಾರೆ. ಯಾಕಂದ್ರೆ ಭಾರತವು ಯುರೋಪಿಯನ್ ಆರ್ಥಿಕತೆಗೆ ಒಂದು ಸೇಫ್ ಗಾರ್ಡ್ ಆಗಿ ರೂಪುಗೊಳ್ಳಬಹುದು ಅನ್ನೋದು ಅವರ ಅಭಿಪ್ರಾಯ. ಆದ್ರೆ ಗೆಳೆಯರೆ, ಇಲ್ಲಿ ನಿಮಗೆ ಈ ಒಂದು ವಿಷಯವನ್ನ ಹೇಳಲೇಬೇಕು. ಈ ಸ್ಪೇನ್ ಟ್ರಂಪ್ ಅವರ ಹೇಳಿಕೆಗಳಿಗೆ ಎಚ್ಚರಿಕೆ ನೀಡುತ್ತಾ ಏನ್ ಹೇಳಿದೆ ಅಂದ್ರೆ, ಸ್ಪೇನ್ ಯಾವಾಗಲೂ ನ್ಯಾಟೋಗೆ ನಿಷ್ಠವಾಗಿದೆ, ಆದ್ರೆ ಟ್ರಂಪ್ ನ್ಯಾಟೋ ಒಕ್ಕೂಟವನ್ನ ಮುರಿಯಲು ಪ್ರಯತ್ನಿಸುತ್ತಿದ್ದಾರೆ ಅಂತ. ಹಾಗೆ ನೋಡಿದ್ರೆ ಈಗ ಈ ಯುರೋಪ್ನೊಳಗೆ ಪರಿಸ್ಥಿತಿ ಹದಗೆಟ್ಟಿದ್ದು ರಾಜಕೀಯ ಪ್ರತ್ಯೇಕತೆ ಮತ್ತು ಭಿನ್ನಾಭಿಪ್ರಾಯದ ಪರಿಸ್ಥಿತಿ ಉಂಟಾಗಿದೆ. ಹಾಗೂ ಇದೇ ಕಾರಣಕ್ಕೆ ಈ ಟ್ರಂಪ್ ಯುರೋಪಿಯನ್ ಯೂನಿಯನ್ಗೆ ಭಾರತದ ಮೇಲೆ ಒತ್ತಡ ಹೇರುವಂತೆ ಹೇಳಿದಾಗ ಯುರೋಪಿಯನ್ನ ದೇಶಗಳು ಈ ಟ್ರಂಪ್ ಅವರ ಮಾತುಗಳಿಗೆ ಒಪ್ಪಲಿಲ್ಲ. ಯಾಕಂದ್ರೆ ಯುರೋಪ್ ಕೇವಲ ರಷ್ಯಾದಿಂದ ಇರುವ ಅಪಾಯದ ಕಾರಣಕ್ಕೆ ಅನಿವಾರ್ಯವಾಗಿ ಅಮೆರಿಕದ ಜೊತೆ ಸಾಗಲು ಬಯಸುತ್ತದೆ. ಆದ್ರೆ ಈಗ ಈ ಯುರೋಪ್ಗೆ ಸ್ವತಃ ಈ ಅಮೆರಿಕಾದಿಂದಲೇ ತಮಗೆ ವ್ಯಾಪಾರ ಮತ್ತು ಆರ್ಥಿಕ ಅಪಾಯ ಎದುರಾಗ್ತಾ ಇದೆ ಅಂತ ಅನಿಸ್ತಾ ಇದೆ. ಸೊ ಗೆಳೆಯರೇ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮಾಡೋದ್ರ ಮೂಲಕ ನಮಗೆ ತಿಳಿಸಿ. ಸಿಗೋಣ ಮುಂದಿನ ಮತ್ತೊಂದು ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.